ನಮಸ್ಕಾರ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಈಗ ಒಳ ಮೀಸಲಾತಿ ಅಂತಕ್ಕಂಥದ್ದು ಜಾರಿ ಆಗಲಿಕ್ಕಿಂತ ಮುಂಚೆ ಸೊ ಯಾವುದೇ ರೀತಿ ನೋಟಿಫಿಕೇಶನ್ ಮಾಡಲ್ಲ ಅಂತ ಹೇಳಿದರು. ಆದರೆ ಕೆಲವು ನೇಮಕಾತಿ ಪರೀಕ್ಷೆಗಳಿಗೆ ಈಗ ವಿನಾಯಿತಿಯನ್ನು ನೀಡಿದ್ದಾರೆ. ಈಗ ಸೊ ನೇಮಕಗಳು ಸಡಿಲಾಗಿರುವಂಥದ್ದು, ನಿಯಮಗಳು ಏನಿದೆ, ಯಾವುದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲವನ್ನ ನೋಡೋಣ. ಸೊ ಹೋಮ್ ಮಿನಿಸ್ಟರ್ ಏನು ಹೇಳಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆಯಿಂದ ನೋಡೋಣ. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ನೇಮಕ ನಿರ್ಬಂಧ ಸಡಿಲ ಅಂತಿದೆ. ಈಗ ಆರುನೂರು ಪಿ ಎಸ್ ಐ ಮತ್ತು ಸಾವಿರ ಕಾನ್ಸ್ಟೇಬಲ್ ಹುದ್ದೆಗಳ ಭರ್ತಿ ಅಂತ ಹೇಳಿದ್ದಾರೆ. ಈಗ ಒಂದು ಆರುನೂರು ಪೋಸ್ಟು ಪಿ ಎಸ್ ಐ ಹುದ್ದೆನ ನೇಮಕಾತಿ ಮಾಡಲಿಕ್ಕೆ, ಅಟ್ the same time ಸಾವಿರ ಹುದ್ದೆಗಳು ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಪಟ್ಟಿದ್ದು ಭರ್ತಿ ಮಾಡಲಿಕ್ಕೆ ನಾವು ಸಿದ್ಧತೆ ಮಾಡ್ತಾ ಇದ್ದೀವಿ ಅಂತ ಒಂದು ಕಡೆಯಿಂದ ನೋಡೋಣ. ಈಗ ಕ್ವಿಕ್ಕಾಗಿ ಮುಗಿಸ್ತೀನಿ ಎಲ್ಲಾನು. ಈಗ ಪರಿಶಿಷ್ಟ ಜಾತಿಯ ಒಳ ಮೀಸಲು ವಿಚಾರ ತೀರ್ಮಾನ ಆಗ್ ಆಗ್ಲಿಕ್ಕೆ ಆಗೋವರೆಗೂ ಕೂಡ ಹೊಸ ನೇಮಕಾತಿಯನ್ನು ಮಾಡಬಾರ್ದು ಅಂತಕ್ಕಂಥ ಒಂದು ತೀರ್ಮಾನ ಆಗಿತ್ತು. ಈಗ ಏನಾಗಿದೆ, ಅದು ಪೊಲೀಸ್ ಮತ್ತು ಆರೋಗ್ಯ ಇಲಾಖೆ ಬೋತ್ ಡಿಪಾರ್ಟ್ಮೆಂಟ್, ಒಂದು ಪೊಲೀಸ್ ಡಿಪಾರ್ಟ್ಮೆಂಟು, ಇನ್ನೊಂದು ಹೆಲ್ತ್ ಡಿಪಾರ್ಟ್ಮೆಂಟು, ಇವೆರಡೂ ಇಲಾಖೆಗಳಿಗೆ ನೇಮಕಾತಿಗಳಿಗೆ ಸರ್ಕಾರ ವಿನಾಯಿತಿಯನ್ನು ನೀಡ್ತಕ್ಕಂಥ ನಿರೀಕ್ಷೆ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ಭಾಳ ಪ್ರಮುಖವಾಗಿ ಪಿ ಎಸ್ ಐ ಕಾನ್ಸ್ಟೇಬಲ್ ಸೇರಿ ನಾನಾ ಹುದ್ದೆಗಳ ನೇಮಕಕ್ಕೆ ಅವಕಾಶ ಕಲ್ಪಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಕೋರಲು ಗೃಹ ಇಲಾಖೆ ಪ್ರಸ್ತಾವನೆಯನ್ನು ಸಿದ್ಧಪಡಿಸಿದೆ. ಮೇ ಬಿ ಇವರು ಹೋಮ್ ಮಿನಿಸ್ಟರ್ ಕೂಡ ಅದೇ ಪಾರ್ಟಿ ಆಗಿರೋ ಆಗಿರೋದ್ರಿಂದ ಪ್ರಾಬಬ್ಲಿ ಸುಮಾರು ನೈಂಟಿ ಪರ್ಸೆಂಟ್ ತೊಂಬತ್ತು ಭಾಗ ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಕ್ಕಂಥ ಲಕ್ಷಣಗಳಲ್ಲಿ ಕಾಣ್ತಾ ಇದೆ. ಸೊ ಹಾಗೆ ಕಾಲ್ ಅಪ್ ಮಾಡ್ತೀನಿ ನಾನು. ನೋಡಿ ಎಷ್ಟು ಹುದ್ದೆಗಳಿಗೆ ಇವರು ಹುದ್ದೆಯನ್ನು ಭರ್ತಿ ಮಾಡಬೇಕು ಅಂತ ಈಗ ಇಲ್ಲಿದೆ ನೋಡಿ. ಇಲ್ಲಿ ಒಟ್ಟು ಐನೂರ ನಲವತ್ತೈದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳ ನೇಮಕ ಹಗರಣದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನೇಮಕ ಪ್ರಕ್ರಿಯೆಗಳು ನೆನೆಗುದಿಗೆ ಬಿದ್ದಿದ್ದು ಅದೊಂದು ಸಮಸ್ಯೆ ಆಗಿತ್ತು, ನಿಮಗೆಲ್ಲ ಗೊತ್ತೇ ಇದೆ ಅದು. ಸಿಬ್ಬಂದಿಯ ತೀವ್ರ ಕೊರತೆ ಎದುರಾಗಿದೆ. ಠಾಣೆಗಳ ಸಮರ್ಪಕ ಕಾರ್ಯನಿರ್ವಹಣೆ ಉದ್ದೇಶದಿಂದ ನಿಯಮ ಮೂವತ್ತೆರಡರ ಅಡಿ ಮುಂಬಡ್ತಿ ನೀಡಿದ್ದರೂ ಕೊರತೆ ನಿವಾರಣೆಯಾಗಿಲ್ಲ. ಏಕೆಂದರೆ ಎಷ್ಟು ಜನರಿಗೆ ಅಂತ ಮುಂಬಡ್ತಿ ನೀಡ್ತಾರೆ, ಅದು ರಿಕ್ರೂಟ್ಮೆಂಟ್ ಮಾಡಿದ್ರೆ ಮಾತ್ರ ಅದೊಂದು ಸಮಸ್ಯೆ ಬಗೆಹರಲಿಕ್ಕೆ ಸಾಧ್ಯ ಆಗುತ್ತೆ ಇಲ್ಲಿ. ನೆಕ್ಸ್ಟು ಕೋರ್ಟ್ನಲ್ಲಿದ್ದ ಐನೂರ ನಲವತ್ತೈದು ಪಿ ಎಸ್ ಐ ನೇಮಕ ಪ್ರಕರಣ ಇತ್ಯರ್ಥವಾದ ಬಳಿಕ ಹೊಸದಾಗಿ ಎರಡು ಬ್ಯಾಚ್ಗಳಲ್ಲಿ ಆರುನೂರು ಪಿ ಎಸ್ ಐ, ಸುಮಾರು ಒಂದು ಸಾವಿರ ಕಾನ್ಸ್ಟೇಬಲ್, ಕಾರಾಗೃಹ ಮತ್ತು ಅಗ್ನಿಶಾಮಕ ದಳದಲ್ಲಿ ನಾನಾ ನೇಮಕಗಳಿಗೆ ಗೃಹ ಇಲಾಖೆ ಎಣಿಯಾಗಿತ್ತು. ಆದರೆ ಈಗ ಮತ್ತೊಂದು ಸಮಸ್ಯೆ ಐತೆ ನೋಡಿ. ಈಗ ಒಳ ಮೀಸಲು ಕಾರಣಕ್ಕೆ ಎಲ್ಲ ಹೊಸ ನೇಮಕಗಳಿಗೆ ತಡೆ ಒಡ್ಡುವ ಸಚಿವ ಸಂಪುಟದ ತೀರ್ಮಾನದಿಂದ ಈ ಪ್ರಕ್ರಿಯೆಗಳಿಗೆ ಬ್ರೇಕ್ ಬಿದ್ದಿದೆ ಅಂತ ಅವರು ಹೇಳ್ ಹೇಳ್ತಾ ಇರುವಂಥದ್ದು. ಬಟ್ ಈಗೇನಾಗಿದೆ, ಈಗ ಅವರೇ ಹೇಳಿರೋ ಪ್ರಕಾರವಾಗಿ ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಪಾಲನೆಗಾಗಿ ಪೊಲೀಸ್ ನೇಮಕಕ್ಕೆ ವಿನಾಯಿತಿ ನೀಡುವಂತೆ ಕೋರಲು ನೋಡಿ ಇಲ್ಲಿ ಹೇಳಿದ್ದಾರೆ, ಇದೊಂದು ಡಿಪಾರ್ಟ್ಮೆಂಟ್ಗಾದರೂ ವಿನಾಯಿತಿ ಕೊಡಬೇಕು ಅಂತ, ಇದು ಮತ್ತು ಆರೋಗ್ಯ ಇಲಾಖೆಗೆ. ಸೊ ವಿನಾಯಿತಿಯನ್ನು ಕೋರಲು ಗೃಹ ಇಲಾಖೆ ಪ್ರಸ್ತಾವನೆ ಸಿದ್ಧಪಡಿಸಿದೆ. ನೋಡಿ ಇಲ್ಲಿದೆ ಅದು. ಈ ಸಂಬಂಧ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಈಗಾಗಲೇ ಮನವಿ ಮಾಡಿದ್ದಾರೆ. ಗೃಹ, ಆರೋಗ್ಯ ಹಾಗೂ ಶಿಕ್ಷಣ ಇಲಾಖೆ ನೇಮಕಗಳಿಗೆ ಸೀಮಿತವಾಗಿ ವಿನಾಯಿತಿ ನೀಡುವ ಸಂಬಂಧ ತೀರ್ಮಾನ ಶೀಘ್ರ ಹೊರಬೀಳುವ ನಿರೀಕ್ಷೆ ಇದೆ ಎಂದು ಉನ್ನತ ಮೂಲಗಳು ವಿಜಯ ಕರ್ನಾಟಕಕ್ಕೆ ತಿಳಿಸಿದೆ. ಸೊ ನೋಡಿ, ಮೂರು ಡಿಪಾರ್ಟ್ಮೆಂಟನ್ನು ಮೆನ್ಷನ್ ಮಾಡಿದ್ದಾರೆ. ಒಂದು ಪೊಲೀಸ್ ಡಿಪಾರ್ಟ್ಮೆಂಟು, ಇನ್ನೊಂದು ಆರೋಗ್ಯ ಇಲಾಖೆ, ಮತ್ತೊಂದು ಶಿಕ್ಷಣ ಇಲಾಖೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಡಿಪಾರ್ಟ್ಮೆಂಟ್ಸ್ ಇದು ಸ್ಟೇಟಲ್ಲಿ. ನೋಡಿ ಇಲ್ಲಿ ಹೇಳಿದ್ದಾರೆ ಕರ್ತವ್ಯಕ್ಕೆ ಹಾಜರಾಗಲು ಎರಡು ವರ್ಷ ಅಂತ, ಅದೊಂದು ಪ್ರೊಸೀಜರ್ ಇದ್ದೇ ಇರುತ್ತೆ. ಈಗ ಅದು ಪಿ ಎಸ್ ಐ ಸೇರಿ ಪೊಲೀಸ್ ಇಲಾಖೆಯಲ್ಲಿ ನೇಮಕ ಪ್ರಕ್ರಿಯೆ ನಡೆದು ನೇಮಕಗೊಂಡ ನಂತರ ತರಬೇತಿಯನ್ನು ಮುಗಿಸಿ ಸೇವೆಗೆ ಲಭ್ಯವಾಗಲು ಒಂದೂವರೆ ವರ್ಷದಿಂದ ಎರಡು ವರ್ಷಗಳ ಕಾಲಾವಕಾಶ ಬೇಕು. ಇದು ಪ್ರೊಸೀಜರ್ ಅದು ಎರಡು ಇಯರ್ಸ್ ಟೂ ಇಯರ್ಸ್ ಬೇಕಾಗುತ್ತೆ. ಆದರೆ ಐನೂರ ನಲವತ್ತೈದು ಪಿ ಎಸ್ ಐಗಳ ನೇಮಕ ಕ್ರಮ ಕೋರ್ಟ್ ಮೆಟ್ಲಿ ಮೆಟ್ಟಿಲೇರಿದ ಬಳಿಕ ಇಡೀ ಪ್ರಕ್ರಿಯೆ ಸಮಸ್ಯೆಯಾಗಿ ಬಿದ್ಕೊಂಡಿದೆ. ಈಗ ಅದು ಅದು ಏನು ಮಾಡಬೇಕು ಅಂತ ಅದು ಮಾಡ್ಲಿಕ್ಕೆ ಆಗ್ತಿಲ್ಲ. ಈಗ ಅವರು ಈ ಬ್ಯಾಚ್ ನೇಮಕ ಇತ್ಯರ್ಥವಾಗದೆ ಬೇರೆ ನೇಮಕ ಸಾಧ್ಯವಾಗದ ಇಲಾಖೆಯಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳ ತೀವ್ರ ಕೊರತೆ ಎದುರಾಗಿತ್ತು. ಸೊ ಹಾಗಾಗಿ ಈಗ ಅದೇ ಸಮಸ್ಯೆ ಆಗಿದೆ, ಒಂದೊಂದು ಕ್ಲಿಯರ್ ಪಿಕ್ಚರ್ ಸಿಕ್ಕಿಲ್ಲ, ಕೋರ್ಟಿಂದ ಜಡ್ಜ್ಮೆಂಟ್ ಬಂದಿಲ್ಲ. ಹಾಗಾಗಿ ಇಲ್ಲಿ ಅವ್ರು ಹೇಳ್ತಾ ಇರೋದೇನು, ಪೊಲೀಸ್ ಇಲಾಖೆಯ ಸಬ್ ಇನ್ಸ್ಪೆಕ್ಟರ್ಗಳ ತೀವ್ರ ಕೊರತೆ ಎದುರಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಹೇಳ್ತಾರೆ ಈಗ ತೊಡಕು ನಿವಾರಣೆಯಾಗಿ ಐನೂರ ನಲವತ್ತೈದು ಪಿ ಎಸ್ ಐಗಳ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟವಾಗಿದ್ದು, ಇಲ್ಲಿ ಹೇಳಿದ್ದಾರೆ ಈಗ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟ ಆಗಿದೆ ಈಗ. ಸೊ ನಂತರದ ಬ್ಯಾಚ್ನ ನಾನ್ನೂರ ಹನ್ನೆರಡು ಪಿ ಎಸ್ ಐಗಳ ನೇಮಕ ಪಟ್ಟಿಯು ಕೂಡ ಅಂತಿಮಗೊಂಡಿದೆ. ಈಗಾಗಲೇ ನಿನ್ನೆ ಮೊನ್ನೆ ಅದರಲ್ಲಿ ಇಷ್ಟೆಲ್ಲ ಅನೌನ್ಸ್ ಆಗಿದೆ, ನಾವು ಟೆಲಿಗ್ರಾಮಲ್ಲಿ ಶೇರ್ ಮಾಡಿದ್ವಿ. ಹಾಗಾಗಿ ತಲಾ ಮುನ್ನೂರರಂತೆ ಎರಡು ಬ್ಯಾಚ್ನಲ್ಲಿ ಒಟ್ಟು ಆರುನೂರು ಪಿ ಎಸ್ ಐಗಳ ನೇಮಕಕ್ಕೆ ಅಧಿಸೂಚನೆ ಹೊರಡಿಸಲು ಗೃಹ ಇಲಾಖೆ ತಯಾರಿ ಮಾಡಿಕೊಂಡಿದೆ. ಜೊತೆಗೆ ಪೊಲೀಸ್ ಕಾನ್ಸ್ಟೇಬಲ್ ನೇಮಕ ಅಧಿಸೂಚನೆ ಪ್ರಸ್ತಾವನೆಯು ಕೂಡ ಈಗ ನಾವು ಪ್ರಿಪೇರ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಆಸ್ಪಿರೆಂಟ್ಸ್ಗೆ ಅಸುರೆನ್ಸನ್ನು ಕೊಡಲಿಕ್ಕೆ ಸಂಬಂಧಪಟ್ಟಾಗೆ ಒಂದು ಅಪ್ಡೇಟ್ ಇದು, ಆಕಾಂಕ್ಷಿಗಳಿಗೆ ಭರವಸೆ ಅಂತ ಇದೆ. ಏನು ಹೇಳಿದ್ದಾರೆ ಅಂತ, ಪೊಲೀಸ್ ಸೇರಿ ಕೆಲವು ಮಹತ್ವದ ಇಲಾಖೆಗಳಿಗೆ ವಿನಾಯಿತಿ ನೀಡುವ ಪ್ರಸ್ತಾವನೆ ಯುವ ಉದ್ಯೋಗಾಕಾಂಕ್ಷಿಗಳಲ್ಲಿ ಹೊಸ ಭರವಸೆ ಮೂಡಿಸಿದೆ. ಸರ್ಕಾರ ಅಧಿಕಾರಕ್ಕೆ ಬಂದ ಮೊದಲ ವರ್ಷದಲ್ಲಿ ಒಂದು ಲಕ್ಷ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವ ಘೋಷಣೆಯಂತೆ ಪ್ರಕ್ರಿಯೆ ಕೈಗೊಳ್ಳ ಕೈಗೊಂಡೇ ಕೈಗೊಂಡಿದ್ರು ಅವರು. ಆದರೆ ಇದಕ್ಕೆ ಹಣಕಾಸು ಇಲಾಖೆ ತೀವ್ರ ಆಕ್ಷೇಪವನ್ನು ಎತ್ತಿತ್ತು ಅಂತ. ಅದೇ ಈಗ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು ಈಗೆಲ್ಲ ಗೊತ್ತಿದೆಯಲ್ಲ, ರಾಜ್ಯದ ಬೊಕ್ಕಸವನ್ನು ನೋಡ್ಕೊಂಡು ಅಪ್ರೂವಲ್ ಪಾಸ್ ಮಾಡಬೇಕಾಗುತ್ತೆ. ಯಾಕಂದರೆ ಈಗ ಡಿಮಾಂಡ್ ಎಷ್ಟು ಹೇಳ್ತಾರೆ ಅಷ್ಟು ಹುದ್ದೆಗಳಿಗೂ ಅಪ್ರೂವಲ್ ಪಾಸ್ ಮಾಡಲ್ಲ ಅವರು, ಫೈನಾನ್ಸ್ ಡಿಪಾರ್ಟ್ಮೆಂಟು. ಅದರಲ್ಲಿ ಫಿಲ್ಟ್ ಮಾಡಿ ಅವರು ಅಪ್ರೂವಲ್ ಪಾಸ್ ಮಾಡುವಂಥದ್ದು ಕೆಲವೊಂದು ಹುದ್ದೆಗಳನ್ನ ನೋಡ್ಕೊಂಡು ಅದನ್ನು. ಸೊ ಸರ್ಕಾರಕ್ಕೆ ಓಕೆ ಅದಾಗಿದೆ. ಆದರೆ ಇದಕ್ಕೆ ಹಣಕಾಸು ಇಲಾಖೆ ತೀವ್ರ ಆಕ್ಷೇಪ ಎತ್ತಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ಪರಿಶಿಷ್ಟರ ಒಳ ಮೀಸಲು ವಿಚಾರ ಅಂತಿಮವಾಗುವವರೆಗೂ ಹೊಸ ನೇಮಕಗಳನ್ನು ತಡೆಹಿಡಿ ತಡೆಹಿಡುವ ಜಾಣತನದ ತೀರ್ಮಾನವನ್ನು ಸಚಿವ ಸಂಪುಟ ಕೈಗೊಂಡಿತ್ತು. ಉದ್ಯೋಗಾಕಾಂಕ್ಷಿಗಳಿಗೆ ಈ ತೀರ್ಮಾನ ನಿರಾಶೆ ಮೂಡಿಸಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಫೈನಲಿ ಈಗ ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಈ ಮೂರು ಇಲಾಖೆಗಳಿಗೂ ವಿನಾಯಿತಿ ಕೊಡಿ, ರಿಕ್ರೂಟ್ಮೆಂಟ್ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಅವರು ಈಗ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಅವ್ರನ್ನ ಕೇಳಿದ್ದಾರೆ ಈಗ ಗೃಹ ಸಚಿವರು. ನಾನು ಅವಾಗಲೇ ಹೇಳಿದಾಗೆ ಕಾಂಗ್ರೆಸ್ ಪಾರ್ಟಿಯವರೇ ಆದ್ದರಿಂದ, ಸೊ ರಾಜ್ಯದ ಹೋಮ್ ಮಿನಿಸ್ಟರ್ ಕೂಡ ಇವರೇ ಆದ್ದರಿಂದ ಈಗ ನೋಡಿ ಅವರೇ ಒಂದು ಮಾತು ಹೇಳಿದ್ದಾರೆ. ಈಗ ಪರಿಶಿಷ್ಟ ಜಾತಿ ಒಳ ಮೀಸಲು ನಿಗದಿ ತೀರ್ಮಾನವಾಗುವವರೆಗೂ ಹೊಸ ನೇಮಕ ತಡೆ ಹಿಡಿಯುವ ತೀರ್ಮಾನದಿಂದ ಗೃಹ ಇಲಾಖೆಗೆ ವಿನಾಯಿತಿ ಅಗತ್ಯವಿದ್ದು ಈ ಸಂಬಂಧ ಮುಖ್ಯಮಂತ್ರಿಗಳೊಂದಿಗೆ ಸಮಾಲೋಚನೆ ನಡೆಸಲಾಗುತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಹೇಳಿರುವಂಥದ್ದು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಹೋಮ್ ಮಿನಿಸ್ಟರ್ ಆಫ್ ಕರ್ನಾಟಕ ಅವರೇ ಹೇಳಿದ್ದಾರೆ. ಸೊ ಇದು ಅಪ್ಡೇಟ್ಸ್ ಬಂತು ಅಂದರೆ ನೋಡಬೇಕೀಗ, ಈಗ ಯಾವಾಗ ಇಮಿಡಿಯೇಟ್ ನೋಟಿಫಿಕೇಷನ್ ಮಾಡ್ತಾರೋ, ನೆಕ್ಸ್ಟ್ ಪ್ರಕ್ರಿಯೆಗಳನ್ನು ಹೇಗೆ ಸ್ಟಾರ್ಟ್ ಮಾಡ್ತಾರೆ ಅಂತ. ಹಾಗಾಗಿ ಇದನ್ನು ಇಮಿಡಿಯೇಟ್ ನಿಮಗೆ ಹೇಳಬೇಕಿತ್ತು, ಹಾಗಾಗಿ ಹೇಳಿದೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.